ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತಪ್ಪದೇ ಬೆಲ್ ಐಕಾನ್ ಒತ್ತೋದು ಮರೆಯಬೇಡಿ ಮತ್ತು ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ವರದಿಗಳ ಪ್ರಸಾರ ಮಾಡ್ತಕ್ಕಂಥ ಈ ಒಂದು ಚಾನಲ್ ತಮಗೆಲ್ಲ ಸುಮಾರು ವಿಷಯಗಳ ಬಗ್ಗೆ ವರದಿಯನ್ನು ಪ್ರಸಾರ ಮಾಡಿ ಅರ್ಪಿಸ್ತಾ ಇದೆ. ಹೀಗೆ ಹಲವಾರು ಕ್ಷೇತ್ರದಲ್ಲಿ ಸಾಧನೆ ಮಾಡಿ ಆ ಸಾಧನೆಗೆ ಪ್ರೋತ್ಸಾಹಿಸುವಂಥ ಕೆಲಸ ರಾಜ್ಯದಲ್ಲಿ ಅಧಿಕಾರಿಗಳಿಂದ ಮತ್ತು ರಾಜ್ಯ ಸರ್ಕಾರಗಳಿಂದ ಆಗಲಿ ಅನ್ನೋ ಉದ್ದೇಶಕ್ಕೆ ಈ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಬಂಧುಗಳೇ, Para Throwball Federation of India ನೇತೃತ್ವದಲ್ಲಿ ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ನಡೆದ ನಾಲ್ಕನೇ ಪ್ಯಾರಾ ಸಿಟ್ಟಿಂಗ್ ಥ್ರೋಬಾಲ್ ಪಂದ್ಯದಲ್ಲಿ ರಾಜ್ಯದ ಮಹಿಳಾ ತಂಡ ಗೆದ್ದು ಬಂದಿರುತ್ತದೆ. ಜಾರ್ಖಂಡ್ ವಿರುದ್ಧ ಜಿದ್ದಾಜಿದ್ದಿ ನಡೆಸಿದ ಕರ್ನಾಟಕ ತಂಡದಲ್ಲಿ ವಿಜಯಪುರ ಜಿಲ್ಲೆಯ ಕ್ರೀಡಾಪಟುಗಳಾದ ಮಲ್ಲಮ್ಮ ಸೋ ಪಡಸಲಗಿ ಹಾಗೂ ಅನಿತಾ ಮಾದರ್ ಇವರಿಬ್ಬರೂ ವಿಜಯಪುರ ಜಿಲ್ಲೆಯಿಂದ ಕರ್ನಾಟಕ ತಂಡದಲ್ಲಿ ಉತ್ತಮ ಪ್ರದರ್ಶನ ನೀಡಿ ಗೆಲುವು ಸಾಧಿಸಿದ್ದಾರೆ. ಅಲ್ಲದೆ ನಾವೇನು ಕಡಿಮೆ ಇಲ್ಲ ಎನ್ನುವಂತೆ ಇನ್ನೂ ರಾಜ್ಯದ ತಂಡಗಳನ್ನು ಮುನ್ನಡೆಸಿ ಜಯಶಾಲಿಯಾಗಿದ್ದೇವೆ. ಅದರಂತೆ ಸತತ 3 ದಿನಗಳ ಕಾಲ ನಡೆದು ವಿಭಿನ್ನ ತಂಡಗಳಲ್ಲಿ ವಿವಿಧ ದೇಶಗಳ ಭಾಗಗಳಿಂದ ರಾಜಸ್ಥಾನ್, ಹರಿಯಾಣ, ತಮಿಳುನಾಡು, ತೆಲಂಗಾಣ, ಜಮ್ಮು ಕಾಶ್ಮೀರ್, ಬಿಹಾರ್, ಆಂಧ್ರ ಪ್ರದೇಶ್, ಮಧ್ಯಪ್ರದೇಶ್, ಜಾರ್ಖಂಡ್, ಉತ್ತರಾಖಂಡ್, ಕರ್ನಾಟಕ ಮತ್ತು ಪಾಂಡಿಚೇರಿ ಸೇರಿದಂತೆ ಒಟ್ಟು 16 ರಾಜ್ಯಗಳು ಭಾಗವಹಿಸಿದವು ಎಂದು ಹೇಳಿದರು. ಅದರಂತೆ ಕರ್ನಾಟಕ ತಂಡದಿಂದ 14 ಮಹಿಳೆಯರು ಭಾಗವಹಿಸಿದ್ದು, ಇದರಲ್ಲಿ ವಿಜಯಪುರ ಜಿಲ್ಲೆಯಿಂದ ಇಬ್ಬರು ಆಯ್ಕೆಯಾಗಿದ್ದೇ ಒಂದು ಸಂತಸದ ಸುದ್ದಿ. ಬಸವನ ಬಾಗೇವಾಡಿ ತಾಲೂಕಿನ ಮುತ್ತಗಿ ಗ್ರಾಮದ ವಿಕಲಚೇತನ ಕ್ರೀಡಾಪಟು ಮಹಿಳೆಯರಾದ ಮಲ್ಲಮ್ಮ ಸೋ ಪಡಸಲಗಿ ಉತ್ತಮ ಆಟವನ್ನು ಆಡಿ ಗೆಲುವಿನ ಪ್ರದರ್ಶನ ಮಾಡಿದ್ದಾರೆ. ಈ ಕೀರ್ತಿ ವಿಜಯಪುರ ಜಿಲ್ಲೆಗೆ, ಅಂದರೆ ಬಸವನ ಬಾಗೇವಾಡಿ ಈ ಒಂದು ಕ್ರೀಡಾಪಟು ತಂದಂಥ ಕೀರ್ತಿ ವಿಜಯಪುರ ಜಿಲ್ಲೆಗೆ ಸಿಗಲಿ, ದಕ್ಕಲಿ ಅಂತಕ್ಕಂಥ ಒಂದು ಆಶಯ ಈ ಒಂದು ಸಂದರ್ಭದಲ್ಲಿ ಅವರು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಈ ಒಂದು ಕ್ರೀಡೆಯಲ್ಲಿ ಬಡತನದಲ್ಲಿ ಕ್ರೀಡಾಪಟುಗಳಾಗಿ ಬೆಳೆದಂಥ ವಿಕಲಚೇತನ ಕ್ರೀಡಾಪಟು ಮಹಿಳೆಯರಿಗೆ ಸರ್ಕಾರದ ನೆರವು ಹಾಗೂ ಪ್ರೋತ್ಸಾಹ ಕೊಡಬೇಕೆಂದು ಈ ಮೂಲಕ ಅವರು ಮನವಿ ಮಾಡಿಕೊಂಡಿದ್ದಾರೆ, ವಿಚಾರವನ್ನು ಹಂಚಿಕೊಂಡಿದ್ದಾರೆ ಮತ್ತು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ನಾವು ಅಂಗವಿಕಲ ಮಹಿಳೆಯಾಗಿದ್ದು ನಮಗೆ ಒಂದು ಅವಕಾಶ ಕೊಟ್ಟರೆ ಏನೆಲ್ಲ ಸಾಧಿಸಬಲ್ಲೆವು. ನಾವು ಬಡತನ ಕುಟುಂಬದಿಂದ ಬಂದಿದ್ದು ಬೇರೆಯವರ ಸಹಾಯವನ್ನು ತೆಗೆದುಕೊಂಡು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಇನ್ನು ರಾಷ್ಟ್ರ ಮಟ್ಟದಲ್ಲಿ ಉತ್ತಮ ಆಟ ಆಡುತ್ತಾ ಇಂದು ರಾಷ್ಟ್ರಮಟ್ಟದ ಥ್ರೋಬಾಲ್ನಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ತಂದಿದ್ದೇವೆ ಎಂದು ತಮ್ಮ ಸಂತೋಷವನ್ನು ಚಾನಲ್ ಬಳಗದೊಂದಿಗೆ ಹಂಚಿಕೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಸಂತೋಷ ವ್ಯಕ್ತಪಡಿಸಿದ ಅದರಂತೆ ಅಧಿಕಾರಿಗಳಿಗೆ ನಮಗೆ ಅನುಕಂಪ ಬೇಡ, ಅವಕಾಶ ಮಾಡಿಕೊಡಬೇಕಂತೇಳಿ ಸ್ಥಳೀಯ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ, ಅಂದರೆ ಕ್ರೀಡಾ ಇಲಾಖೆಯ ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಂಡು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಂಡು, ಜೊತೆಗೆ ರಾಜ್ಯ ಸರ್ಕಾರಕ್ಕೂ ಸಹಿತ ಅವರಿಗೆ ಸಹಾಯ ಆಗಬೇಕು, ಅವರಿಗೂ ಒಂದು ಸಹಾಯಧನ ಆಗಲಿ ಅಥವಾ ಪ್ರೋತ್ಸಾಹಧನವಾಗಲಿ ಅಥವಾ ಅವರಿಗೂ ಮಾಶಾಸನ ಕೊಡ್ತಕ್ಕಂಥ ಯೋಜನೆಗಳು ರಾಜ್ಯ ಸರ್ಕಾರ ತರಲಿ ಅನ್ನೋ ಉದ್ದೇಶದಿಂದ ಅವರು ತಮ್ಮ ನೋವನ್ನು ಹೇಳ್ಕೊಂಡಿದ್ದಾರೆ. ಯಾಕಂದರೆ ಬಡತನದಿಂದ ಬಂದು ಕ್ರೀಡಾಪಟುಗಳಾಗಿ ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟದಲ್ಲಿ ಆಡಿರುವಂಥ ಈ ಕ್ರೀಡಾಪಟುಗಳಿಗೆ, ಅಂದರೆ ಇಂಥ ಕ್ರೀಡಾಪಟುಗಳಿಗೆ ಆರ್ಥಿಕ ಸಹಾಯ ಆದರೆ ಅವರು ಮುಂದಿನ ದಿನ ಒಳ್ಳೆಯ ಕ್ರೀಡಾಪಟುಗಳಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡುವ ಒಂದು ಅಂಗವಿಕಲ ಕ್ರೀಡಾಪಟುಗಳಾಗ್ತಾರೆ. ಅದಕ್ಕಾಗಿ ರಾಜ್ಯ ಸರ್ಕಾರಕ್ಕೆ ಅವರು ಈ ಸಂದರ್ಭದಲ್ಲಿ ಆರ್ಥಿಕ ಸಹಾಯ ಮತ್ತು ಪ್ರೋತ್ಸಾಹ ಸಿಗಲಿ ಅನ್ನೋದನ್ನು ಈ ಒಂದು ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ದಿಂದ ಅವರು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ. ಹಾಗಾಗಿ ಈ ಒಂದು ವರದಿಯನ್ನು ಹಂಚಿಕೊಂಡವರು ಶ್ರೀಮತಿ ಮಲ್ಲಮ್ಮ ಸೋ ಪಡಸಲಗಿ, ಸಾಕಿನ್ ಮುತ್ತಗಿ, ತಾಲೂಕಾ ಬಸವನ ಬಾಗೇವಾಡಿ, ಜಿಲ್ಲಾ ವಿಜಯಪುರ ಅವರು. ಈ ಸಂದರ್ಭದಲ್ಲಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ MB Patil ಅವರಿಗೆ ನಮ್ಮ ಚಾನಲ್ ಬಳಗದಿಂದ ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದೆಂದರೆ, ಇಂಥ ಕ್ರೀಡಾಪಟುಗಳಿಗೆ ತಾವು ಗುರುತಿಸಿ ತಮ್ಮ ಶಾಸಕರ ಅನುದಾನದಲ್ಲಿ ಮತ್ತು ಸಚಿವರ ಅನುದಾನದಲ್ಲಿ, ಅಂದರೆ ಕಾಯ್ದಿರಿಸಿದ 5% ಅನುದಾನದಲ್ಲಿ ಇಂಥ ಕ್ರೀಡಾಪಟುಗಳನ್ನು ಆರ್ಥಿಕವಾಗಿ ಬೆಂಬಲಿಸಿದರೆ, ಆರ್ಥಿಕವಾಗಿ ಸಹಾಯ ಮಾಡಿದರೆ ಮುಂದೊಂದು ದಿನ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದು ತಮ್ಮ ಜಿಲ್ಲೆಗೆ ಕೀರ್ತಿ ತರಬಲ್ಲರು ಅಂತಕ್ಕಂಥ ವಿಚಾರ ಈ ಸಂದರ್ಭದಲ್ಲಿ ಮಾನ್ಯ MB Patil ಸಾಹೇಬರಿಗೆ ಮನವಿ ಮಾಡಿಕೊಂಡು ಈ ಒಂದು ವರದಿಯನ್ನು ಹಂಚಿಕೊಂಡಂಥ ಕ್ರೀಡಾಪಟು ಅಂದರೆ ವಿಜೇತರಾದ ಕ್ರೀಡಾಪಟು ಮಲ್ಲಮ್ಮ ಅವರಿಗೆ ಮತ್ತು ಅವರ ಸಹ ಕ್ರೀಡಾಪಟುಗಳಿಗೆ ನಮ್ಮೆಲ್ಲ ಚಾನಲ್ ಬಳಗದ ವತಿಯಿಂದ ಅವರಿಗೂ ಸಹಿತ ಹಾರ್ದಿಕ ಅಭಿನಂದನೆ ಸಲ್ಲಿಸಿ ಈ ಒಂದು ಚಾನಲ್ದಿಂದ ರಾಜ್ಯ ಸರ್ಕಾರಕ್ಕಾಗಲಿ ಮಾನ್ಯ ಸಚಿವರಾಗಲಿ ನಮ್ಮೆಲ್ಲ ಬಳಗದವರಿಂದ ತಮಗೆ ಮನವಿ ಮಾಡ್ಕೋತಾ ಇದ್ದೀವಿ. ಇವರಿಗೆ ಆರ್ಥಿಕ ಸಹಾಯ ದೊರಕಲಿ, ಇವರು ಇನ್ನೂ ಎತ್ತರ ಎತ್ತರ ಬೆಳೀಲಿ ಅಂಥೇಳಿ ಆಶಯ ವ್ಯಕ್ತಪಡಿಸಿ ಈ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೊಂಡಿವಿ. ನಮಸ್ಕಾರ, ಧನ್ಯವಾದಗಳು.